ನಿರಂತರ ನೈಜ ಸುದ್ದಿಗಾಗಿ Janaparavani news channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಇದೆ ನಿಮ್ಗೆಲ್ಲರಿಗೂ ಕೂಡ. ಇಲ್ಲ ಇಲ್ಲ, ಧನ್ಯವಾದಗಳು. ಕಾಂಗ್ರೆಸ್ ಪಕ್ಷ ಯಾವಾಗಲೂ ನುಡಿದಂತೆ ನಡೆದಿರ್ತಕ್ಕಂಥದ್ದು. ನಾಲ್ಕು ಭರವಸೆಗಳನ್ನ ನೀವೆಲ್ಲರೂ ಕೂಡ ನೋಡಿದ್ರಿ. ಗೃಹಲಕ್ಷ್ಮಿ ಯಾರ್ಯಾರಿಗೆ ಬರ್ತಾ, ಯಾರ್ಯಾರಿಗೆ ಎರಡ್ ಸಾವಿರ ರೂಪಾಯಿ ಯಾರ್ಯಾರ ಮನೆಗೆ ಬರ್ತಾ ಇದೆ ಹೇಳಿ ನೋಡಿ, ಯಾರ್ಯಾರ ಅಕೌಂಟಿಗೆ ಬರ್ತಾ ಇದೆ? ಪ್ರಾಮಾಣಿಕತೆಯಿಂದ ಹೇಳ್ಬೇಕು. ನಿಮ್ ತಾಯಂದ್ರಿಗೆ, ನಿಮ್ ಮನೇಲಿರ್ತಕ್ಕಂಥ ಅತ್ತಿಯರಾಗಿರ್ಬೋದು, ನಿಮ್ಮ ಅತ್ತೆ ಆಗಿರ್ಬೋದು, ನಿಮ್ಮ ಅಕ್ಕ ಆಗಿರ್ಬೋದು, ಯಾರ್ಯಾರಿಗೆ ಬರ್ತಾ ಇದೆ ಎರಡ್ ಸಾವಿರ ರೂಪಾಯಿ? ಓಕೆ. ಗಂಡು ಮಕ್ಕಳಿಗೆ ಬಸ್ ಫ್ರೀ ಇದೆಯಾ? ಹೆಣ್ಣು ಮಕ್ಕಳಿಗೆ ಬಸ್ ಫ್ರೀ ಇದೆಯಾ? ನೋಡಿ, ಅವ್ರು ಫ್ರೀ ಇಲ್ಲ ಅಂದವರು ಜೋರ ಕೂಗ್ತೀರಿ, ಇದೆ ಅಂದವರು ನೀವು ಹೆಮ್ಮೆಯಿಂದ ಹೇಳ್ಕೋಬೇಕು ಯಾವಾಗ್ಲೂ. ಹೆಣ್ಮಕ್ಳಿಗೆ ಬಸ್ ಫ್ರೀ ಇದೆಯಾ? ಇನ್ನೊಂದ್ಸಲ ಹೆಣ್ಮಕ್ಳಿಗೆ ಬಸ್ ಫ್ರೀ ಇದೆಯಾ? ಡಿಗ್ರಿ ಓದ್ಬೇಕಾದ್ರೂ ಕೂಡ ತಮ್ಮ ತಂದೆ ತಾಯಿಗಳ ಮೇಲೆ ಅವಲಂಬಿಸಿರ್ತೀರಿ. ಡಿಗ್ರಿ ಓದಿದ ಮೇಲೆ ನಿಮಿಗೂ ನಿಮ್ಮ ತಂದೆಯವರಿಗೂ ಸುಮಾರು ಇಪ್ಪತ್ ಇಪ್ಪತ್ತೈದು ವರ್ಷದ ಏನು ಗ್ಯಾಪ್ ಇರುತ್ತೋ ಆ ಸಂದರ್ಭದಲ್ಲಿ ಹೇಳ್ತಾರೆ, ಎಲ್ಲೋ ಒಂದ್ ಕಡೆ ಡಿಗ್ರಿ ಮುಗಿಸ್ಕೊಂಡು ಅಪ್ಲಿಕೇಶನ್ ಹಾಕೋದಕ್ಕೋ, ಬೆಂಗಳೂರಿಗೆ ಹೋಗೋದಕ್ಕೋ, ಬೆಂಗಳೂರಿಗೆ ಹೋಗಿ ಕೆಲವೊಂದು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಅಟೆಂಡ್ ಮಾಡ್ಬೇಕಾರೆ ಕೇಳಿದಾಗ ನಿಮ್ ತಂದೆ ತಾಯಿ ಹೇಳ್ತಾರೆ, ಇಪ್ಪತ್ತು ವರ್ಷದ ಕೆಳಗಡೆ ನಮಗೆ ಡಿಗ್ರಿ ಮುಗಿಬೇಕಾಗಿ ನಿಮಗೆ ಆರು ತಿಂಗಳ ಒಳಗಡೆ ಅದು ಬರ್ತಾ ಇರ್ತಕ್ಕಂಥದ್ದು. ಜೊತೆ ಜೊತೆಗೆ ನಮ್ಮ ಉಪಾಧ್ಯಕ್ಷರು ಮತ್ತೆ ನಮ್ಮ ಕಾರ್ಯದರ್ಶಿಗಳು ಕೂಡ ಹೇಳಿದ್ರು, ಡಿ ಎಸ್ ಸಂಸ್ಥೆಯವರು, ಇದರಲ್ಲಿ ನೀವು ಹಣವನ್ನು ತೆಗೆದುಕೊಂಡ ಮೇಲೆ ನಿಮಗೇನಾದ್ರು ಒಂದು ಉದ್ಯೋಗ ಸಿಕ್ಕಿದ ಮೇಲೆ ಬೇರೆಯವರಿಗೆ ಅವಕಾಶ ಮಾಡಿಕೊಡಿ ಅಂತಕ್ಕಂಥ ಒಂದು ದೊಡ್ಡ ಯೋಚನೆಯನ್ನು ಕೂಡ ಇರ್ತಕ್ಕಂಥದ್ದು. ಪ್ರತಿ ತಿಂಗಳು ಇಪ್ಪತ್ತೈದನೇ ತಾರೀಕು ನಿಮ್ಮ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ಪ್ರತಿ ತಿಂಗಳು ಇಪ್ಪತ್ತೈದನೇ ತಾರೀಕು ನೀವು ರಿಜಿಸ್ಟ್ರೇಷನ್ ಆದ್ಮೇಲೆ ಇಪ್ಪತ್ತೈದನೇ ತಾರೀಕು ಮೆಸೇಜ್ ಬಂದ್ಮೇಲೆ ನೀವು ಅದಕ್ಕೆ ನಿಮಗೆ ಕೆಲಸ ಸಿಕ್ಕಿದ್ಯಾ ಅಥವಾ ಕೆಲಸ ಸಿಕ್ಕಿಲ್ವಾ, ಇನ್ನು ಕೆಲಸದಲ್ಲಿ ಇದೀರೋ ಅಂತಕ್ಕಂಥದ್ದನ್ನು ಕೂಡ ನೀವು ಅದಕ್ಕೆ ಪ್ರಾಮಾಣಿಕತೆಯಿಂದನೂ ಕೂಡ ಅದಕ್ಕೆ ಕೊಡಬೇಕಾಗ್ತದೆ. ಇದು ಒಂದಂಶ. ಇನ್ನೊಂದು ಅಂಶ, ಸ್ವಾಮಿ ದುಡ್ಡು ಕೊಟ್ರೆ ಎಲ್ಲದೂ ನಡೆದೋಗ್ತದ, ನಮ್ಗೊಂದು ಉದ್ಯೋಗ ಕೊಡಿ ಅಂತಕ್ಕಂಥ ಯೋಚನೆಯನ್ನು ಕೂಡ ನಿಮಗೆ ಬರುತ್ತೆ. ಉದ್ಯೋಗದ ವಿಚಾರಕ್ಕೂ ಕೂಡ ನಿಮ್ಮ ಆಧಾರ್ ಲಿಂಕ್ ಆಗಿರ್ತದೆ, ನಿಮ್ಮ ಮೇಲ್ ಲಿಂಕ್ ಆಗಿರ್ತದೆ, ನೀವೇನು ಡಿಗ್ರಿ ಮಾಡಿದೀರಾ ಅನ್ನೋದನ್ನು ಕೂಡ ಸರ್ಕಾರದ ಏನು ಕೌಶಲ್ಯ ಅಭಿವೃದ್ಧಿ ಸಂಸ್ಥೆಗೆ ಲಿಂಕ್ ಆಗಿರೋದ್ರಿಂದ ನೀವು ಕೂಡ ಜಾಬ್ ಮೇಳಕ್ಕೆ ನೀವೆಲ್ಲರೂ ಕೂಡ ಬಂದಿದ್ರಿ. ಸೈನ್ಸ್ ಫೀಲ್ಡ್ ಅಲ್ಲಿ ನಡೀತಕ್ಕಂಥ ಜಾಬ್ ಮೇಳದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದ್ರಿ. ನಿಮಗೆ ಮುಂದಿನ ದಿನಗಳಲ್ಲಿ ಇಲ್ಲಿ ಉದ್ಯೋಗ ಅವಕಾಶ ಇದೆ, ನಿಮಗೆ ಇಲ್ಲಿ ಉದ್ಯೋಗ ಖಾಲಿ ಇದೆ, ನಿಮಗೆ ಇಲ್ಲಿ ಉದ್ಯೋಗಕ್ಕೆ ಅರ್ಜಿ ಹಾಕೋದಕ್ಕೆ ಅವಕಾಶ ಆಗ್ತದೆ ಅಂತ ಹೇಳಿ ನೀವೇನ್ ಹುಡ್ಕೊಂಡು ಹೋಗ್ತಾ ಇದ್ರು ಉದ್ಯೋಗನ ಸರ್ಕಾರನೇ ನಿಮ್ಗೋಸ್ಕರ ಉದ್ಯೋಗ ಇಂತ ಇಂಥ ಕಡೆ ಇದೆ ಅಂತಕ್ಕಂಥದ್ದನ್ನು ಕೂಡ ಪ್ರಜೆಗಳು ಕೂಡ ನಾವು ಬಹಳಷ್ಟು ಬಹಳಷ್ಟು ವಿರೋಧಗಳಲ್ಲಿ ಬಹಳಷ್ಟು ಪರವನ್ನು ಮಾಡ್ತಾ ಇರ್ತೀವಿ. ಆದ್ರೆ ಸರ್ಕಾರದ ಯೋಜನೆಗಳನ್ನ ತೆಗೆದುಕೊಂಡಾಗ ಬೇರೆಯವ್ರ ವಿಚಾರಕ್ಕೆ ಯೋಚನೆ ಆಗ್ತದೆ. ಏನ್ ಸ್ವಾಮಿ, ಬರೀ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಕೊಡ್ತೀರಾ, ಎ ಪಿ ಎಲ್ ಕಾರ್ಡ್ ಇದ್ದವರಿಗೆ ಕೊಡಲ್ಲ ಅಂತಕ್ಕಂಥ ಒಂದು ಕೂಗು ಕೂಡ ಬಹಳಷ್ಟು ಕೇಳಿದೀವಿ. ಈ ಯೋಜನೆ ಯಾರಿಗಿದೆ? ಇದು ಯಾರಿಗಿದೆ? ಇದು ಈ ಯೋಜನೆ ಮೂರ್ ಸಾವಿರ ರೂಪಾಯಿ ಯೋಜನೆ, ಮೂರ್ ಸಾವಿರ ರೂಪಾಯಿ, ಒಂದೂವರೆ ಸಾವಿರ ರೂಪಾಯಿ ಎಲ್ರಿಗೂ ಇದೆ, ಎ ಪಿ ಎಲ್ ಕಾರ್ಡ್ನವ್ರಿಗೂ ಇದೆ, ಬಿ ಪಿ ಎಲ್ ಕಾರ್ಡ್ನವ್ರಿಗೂ ಇದೆ. ನಿಮ್ಗೆ ಏನೇ ಡೌಟ್ ಇದ್ರು ಕೂಡ ಕೇಳಿ. ಎ ಪಿ ಎಲ್ ಕಾರ್ಡ್ನವ್ರಿಗೂ ಇದೆ, ಬಿ ಪಿ ಎಲ್ ಕಾರ್ಡ್ನವ್ರಿಗೂ ಇದೆ. ಅರ್ಜಿ ಹಾಕೋದಕ್ಕೆ ನೀವು ಯಾರ ಮನೆ ಬಾಗ್ಲಿಗೂ ಹೋಗ್ಬೇಕಾಗಿಲ್ಲ, ಅಥವಾ ಯಾರಿಗೂ ಕೂಡ ಬ್ರೋಕರೇಜ್ ಚಾರ್ಜಸ್ ಅನ್ನು ಕೂಡ ಕೊಡ್ಬೇಕಾಗಿಲ್ಲ. ನೀವು ಅರ್ಜಿ ಹಾಕ್ಬೇಕಾಗಿರ್ತಕ್ಕಂಥದ್ದು ಯುವನಿಧಿ ಪೋರ್ಟಿಗೆ ಹೋದ ತಕ್ಷಣ ನಿಮ್ಗೆಲ್ಲ ಸಂಪೂರ್ಣದಲ್ಲಿ ಯುವನಿಧಿ ಪೋರ್ಟಿಗೆ ಹೋದ್ಮೇಲೆ ಅದನ್ನ ನೀವು ಲಾಗಿನ್ ಮಾಡಿದ್ರೆ ನೀವು ಇಲ್ಲಿರ್ತಕ್ಕಂಥ ಉದ್ಯೋಗ ಎಲ್ಲಿ ಓದಿದ್ರಿ ಏನು ಎಲ್ಲದನ್ನು ಒಂದು ದೃಷ್ಟಿಯಲ್ಲಿ ಅವರೆಲ್ಲರೂ ಕೂಡ ಓದಿರ್ತಕ್ಕಂಥದ್ದುಂಟು. ಆದ್ರೆ ನಿಮ್ಗಳಿಗೆ ಇವತ್ತು ಫೆಸಿಲಿಟಿ ಜಾಸ್ತಿ ಇದೆ. ಆ ಫೆಸಿಲಿಟಿನ ದಯವಿಟ್ಟು ಎಲ್ಲ ಉಪಯೋಗಿಸ್ಕೋಬೇಕಾಗಿ ತಮ್ಮಲ್ಲೇ ಕಳಕಳಿಯಾಗಿ ಕೇಳ್ತಾ, ರಾಜ್ಯ ಸರ್ಕಾರದ ಐದನೇ ಯೋಜನೆ, ಐದನೇ ಯೋಜನೆಗೆ ನಾವೆಲ್ಲರೂ ಕೂಡ ಭಾಗಿಯಾಗೋಣ. ಇದರಲ್ಲಿ ಯಾರು ಇವ್ರಿಗೆ ಕೊಡ್ತಾರೆ ಅವ್ರಿಗೆ ಕೊಡ್ತಾರೆ, ಇದರಲ್ಲಿ ಏನೇ ಯಾವುದೇ ರೀತಿಯಾದ ಪಕ್ಷದ ಪರವಾಗಿಲ್ಲ ಅಥವಾ ಯಾವುದೇ ರೀತಿಯಾದ ಜಾತಿಯ ಪರವಾಗಿ ನಿಂತಂತಲ್ಲ. ಇದರಲ್ಲಿ ಎಲ್ಲಾ ಜಾತಿ ಜನಾಂಗದವ್ರಿಗೆ ಯಾರ್ಯಾರು ಡಿಗ್ರಿ ಮಾಡಿದಿರೋ ಕಷ್ಟಪಟ್ಟು ನಿಮ್ಮೆಲ್ಲರಿಗೂ ಕೂಡ ಸೇರ್ತಕ್ಕಂಥದ್ದು ನಮ್ಮ ಪಕ್ಷದ ಸಿದ್ಧಾಂತ. ಒಂದು ತಿಳ್ಕೊಳ್ಳಿ, ನಮ್ಮ ಪಕ್ಷದಲ್ಲಿ ಯಾವತ್ತೂ ಕೂಡ ನಿಮಗೆ ಉದ್ಯೋಗ ಇಲ್ಲ ಅಂತ ಹೇಳಿದ್ರೆ ನಿಮ್ಮನ್ನ ಪಕೋಡ ಮಾಡ್ರಿ ಅಂತ ನಾವೆಲ್ದೂ ಕೂಡ ಹೇಳೋದಿಲ್ಲ. ನಿಮಗೆ ಉದ್ಯೋಗವನ್ನು ಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದೀವಿ. ಆ ಉದ್ಯೋಗದ ಭರವಸೆಯನ್ನ ನಾವು ಈಡೇರಿಸ್ತೀವಿ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಹಳ ಪ್ರತಿಷ್ಠಿತ
ಆಟೋವನ್ನ ಚಾಲನೆ ಮಾಡ್ತಿದ್ದಾರೆ. ತಾವು ಕೂಡ ತಮ್ಮ ಸಹೋದರರು ಯಾರ್ಯಾರ ಮನೇಲಿ ಡಿಗ್ರಿ ಮಾಡಿರ್ತಾರೆ, ದಯಮಾಡಿ ಹಿಂಗೆ ಬನ್ನಿ ಅಲ್ಲ, ಎಲ್ಲರೂ ಎಲ್ಲರೂ ಹಿಂಗೆ ಬನ್ನಿ, ಈ- ಈ ಹಿಂಗ್ ಬಂದ್ಬಿಡಿ ಎಲ್ಲ ಕಲ್ಸ್ಬೇಕಾಗಿ ಕೇಳ್ಕೊಂತೀವಿ. ಎಲ್ಲರೂ ಒಂದು ರೌಂಡ್ ಚಪ್ಪಾಳೆ ದಯಮಾಡಿ ಪ್ಲೀಸ್. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇವತ್ತು ನಮ್ಮ ಡಿ ವಿ ಎಸ್ ಕಾಲೇಜಿನ ಒಂದು ಪಾದಿಕ ಅಂತಹ ಎಸ್ ಪಿ ದಿನೇಶ್ ಅವರು, ರಾಜಶೇಖರ್ ಅವರು ಎಲ್ಲರೂ ಇದ್ದಾರೆ.
ಸರ್, ಇಲ್ಲಿ ಕೊಡಿ, ಕೊಡ್ತಾ ನೋಡಿ ಸರ್.
ಕಾಂಗ್ರೆಸ್ ಪಾರ್ಟಿ ಕಿ.